ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜ್ಞಾನ. ಮೊದಲ ಬಾರಿ ಹೆಂಡತಿಯ ತುಲ್ಲೊಳಗೆ ನನ್ನ ಹಾಗೂ ನನ್ನ ಗೆಳೆಯನ ತುಣ್ಣೆ. ಹೆಂಡತಿಯ ತಿಕದ ತೂತಿನಲ್ಲಿ ನನ್ನ ತುಣ್ಣೆ ಹಾಗೂ ತುಲ್ಲೊಳಗೆ ಗೆಳೆಯನ ತುಣ್ಣೆ. ಆಹಾ, ಏನು ಮಜಾ, ಸುಖ ಅಂದ್ರೆ ಸುಖ. ಫ್ರೆಂಡ್ಸ್, ನನ್ನ ಹೆಂಡತಿಗೆ ಹದಿಹರೆಯದ ಯುವಕರೆಂದರೆ ಸ್ವಲ್ಪ ಪಂಚಪ್ರಾಣ. ಅವಳ ತುಲ್ಲು ಸ್ವಲ್ಪ ಒದ್ದೆಯಾಗುತ್ತದೆ. ಟಿವಿಯಲ್ಲಿ ಬರುವ ಹ್ಯಾಂಡ್ಸಮ್ ಯುವಕರೆಂದರೆ ಬಲು ಇಷ್ಟ. ಇವಳು ಲೇಡೀಸ್ ಪಿ ಜಿಲಿ ಇದ್ದಾಗ ತುಲ್ಲಿಗೆ ಫಿಂಗರಿಂಗ್ ಮಾಡಿಕೊಳ್ಳುತ್ತಿದ್ದಳು. ನನ್ನ ಕೆಲವು ಫ್ರೆಂಡ್ಸ್ ಮನೆಗೆ ಬಂದರೆ ಸಾಕು, ಅವರೊಂದಿಗೆ ಹರಟೆ ಹೊಡೆಯುತ್ತಾಳೆ. ಒಮ್ಮೆ ನಾನು ಆಫೀಸಿಂದ ಮನೆಗೆ ಬಂದಾಗ ಅವಳ ಗೆಳೆಯನೊಬ್ಬನು ಅಡುಗೆ ರೂಮಲ್ಲಿ ಅವಳ ಸೊಂಟವನ್ನು ಹಿಡಿದುಕೊಂಡಿದ್ದ. ಇವಳು ಸಹ ಚಿಕ್ಕ ಫ್ರಾಕ್ ಹಾಕಿ ಸೆಕ್ಸಿಯಾಗಿದ್ದಳು. ಒಮ್ಮೆ ಅವಳ ಫ್ರೆಂಡ್ಸ್ ಜೊತೆ ಪಿಕ್ನಿಕ್ಗೆ ಹೋಗಿದ್ದಳು ಕೂರ್ಗಿಗೆ. ಅಲ್ಲಂತೂ ತುಂಬ ಸೆಕ್ಸಿಯಾಗಿ ತನ್ನ ಮಿನಿ ಫ್ರಾಕಲ್ಲಿ ಫೋಟೋಗೆ ಫೋಸ್ ಕೊಡುತ್ತಾ ಮೈಯೆಲ್ಲ ಸ್ವಲ್ಪ ಒದ್ದೆಯಾಗಿದ್ರಿಂದ ಅವಳ ಬ್ರಾ ಹಾಗೂ ಪ್ಯಾಂಟಿ ಕಾಣಿಸುತ್ತಿತ್ತು. ಒಮ್ಮೆ ನಾನು ಸಮ್ಮರ್ಗೆ ಅಂತ ಇಂಡೋನೇಷ್ಯಾಗೆ ಕರೆದುಕೊಂಡು ಹೋಗಿದ್ದೆ. ಅಲ್ಲಿ ಇವಳು ತೊಟ್ಟಿದ್ದ ಡ್ರೆಸ್ಸು ಮೈಕ್ರೋ ಮಿನಿ ಸ್ಕರ್ಟ್ ಹಾಗೂ ಟಾಪ್. ಇವಳ ಉಬ್ಬಿದ ಮೊಲೆ ನಡುವು ಕಾಣುತ್ತಿತ್ತು ಹಾಗೂ ಬೆಳ್ಳಗಿನ ತೊಡೆ ಸೊಂಟದ ತನಕ ಕಾಣುತ್ತಿತ್ತು. ಗಾಳಿಗೆ ಇವಳ ಸ್ಕರ್ಟ್ ಮೇಲಕ್ಕೆ ಹೋಗುತ್ತಿತ್ತು, ಇವಳ ಪ್ಯಾಂಟಿ ಕಾಣುತ್ತಿತ್ತು. ನನಗೆ ಇವಳು ನನ್ನ ಹೆಂಡತಿನಾ ಅಂತ ಸಖತ್ ಸೂಳೆ ಫಿಗರ್ ಅಂತಿದ್ಲು. ನೈಟ್ ಆಗುತ್ತಿದ್ದಂತೂ ನನ್ನ ತುಣ್ಣೆ ಇವಳ ಸೆಕ್ಸಿ ಫಿಗರ್ ನೋಡಿ ವಿಂಡೋ ಹಾಕಿಕೊಳ್ಳದೆ ಇವಳ ಸ್ಕರ್ಟ್ ಮೇಲಕ್ಕೆ ಎತ್ತಿ ಚಡ್ಡಿ ಕಿತ್ತೆಸೆದು ತುಲ್ಲಿಗೆ ತುಣ್ಣೆ ಹಾಕಿ ನನ್ನ ಮೇಲೆ ಕುಳಿಸಿ ತೊಡೆಯನ್ನು ಪಕ್ಕಕ್ಕೆ ಅಗಲಿಸಿ ತುಲ್ಲನ್ನು ಗೇಯುತ್ತಿದ್ದೆ. ಏನ್ ಮಜಾ, ಏನ್ ಸುಖ ಗೇಯಲು ನನ್ನ ಹೆಂಡತಿಯ ತುಲ್ಲು ಯಾರಿಗಾದ್ರೂ ಕಂಫರ್ಟ್ ಅನ್ನಿಸಬಹುದು.
ವಿಂಡೋ ಓಪನ್ ಇದ್ದದ್ರಿಂದ ಕೆಲವು ಹೆಂಗಸರು ಹಾಗೂ ಗಂಡಸರು ಹಿಂದಿನಿಂದ ನನ್ನ ಹೆಂಡತಿಯ ತಿಕವನ್ನು ಹಾಗೂ ಕೇಯುವಾಗ ತಿಕದ ತೂತು ಅಗಲಿಸಿರುವುದನ್ನು ನೋಡುತ್ತಾ ನಿಂತಿದ್ದರು. ನಾನು ಕೇಯ್ದು ಕೇಯ್ದು ತುಲ್ಲೊಳಗೆ ವೀರ್ಯ ಬಿಟ್ಟು ಹೆಂಡತಿಯನ್ನು ಎತ್ತಿಕೊಂಡು ಉಲ್ಟಾ ತಿರುಗಿಸಿ ತುಲ್ಲನ್ನು ಅಗಲಿಸಿ ತೋರಿಸಿ ಹೇಳಿದೆ, ಇದೋ ನೋಡಿ, ಎಷ್ಟು ಬೇಕಂದ್ರೂ ನೋಡಿ, ಹೆಂಡತಿಯ ತುಲ್ಲು ಕೇಯ್ದು ಕೇಯ್ದು ಚಿಂದಿಯಾಗಿದೆ ಅಂತ ಹೇಳಿದೆ. ಅವರೆಲ್ಲರ ತುಣ್ಣೆ ನಿಗುರುತ್ತಿತ್ತು. ಒಬ್ಬನಂತೂ ತುಣ್ಣೆಯನ್ನು ಆಡಿಸಿಕೊಳ್ಳುತ್ತಿದ್ದ. ನನ್ನ ಆಪ್ತ ಗೆಳೆಯನೂ ಕೂಡ ಅವನ ಫ್ರೆಂಡ್ ಜೊತೆ ಬಂದಿದ್ದ. ಅವನಿಗೆ ಅದ್ಯಾವುದೋ ಟೆನ್ಷನ್ ಇದ್ದಿದ್ರಿಂದ ಮಂಕಾಗಿದ್ದ. ನಾನು ಅದಕ್ಕೆ ಉಪಾಯ ಕೊಟ್ಟೆ. ನಿನಗಾಗಿ ಒಂದು ಸರ್ಪ್ರೈಸ್ ಇದೆ ಸಂಜೆ ಅಂದಿದ್ದೆ. ಸುತ್ತಲೂ ನದಿಯ ತೀರದ ಒಂದು ಗೆಸ್ಟ್ ಹೌಸ್ ಆಗಿದ್ರಿಂದ ಪ್ರತಿಯೊಬ್ಬ ಕಸ್ಟಮರ್ಗೂ ಒಂದೊಂದು ರೂಮ್ ಹಾಗೂ ದೊಡ್ಡ ಬಾಲ್ಕನಿ ಇತ್ತು. ಅಲ್ಲಿ ಯಾರೂ ಕಾಣಿಸುವುದಿಲ್ಲ. ಗೆಳೆಯನು ಬಂದನು ನಮ್ಮ ರೂಮ್ಗೆ. ನನ್ನ ಹೆಂಡತಿ ಬ್ಲಾಕ್ ಟಾಪ್ ಅಷ್ಟೇ ಹಾಕಿದ್ದಳು. ಹಾಟ್ ಆಗಿದ್ದಳು ಇವತ್ತು. ಗೆಳೆಯನ ದೃಷ್ಟಿ ಬಿತ್ತು. ನನ್ನ ಹೆಂಡತಿಯು ಗೆಳೆಯನನ್ನು ನೋಡಿ ಸ್ವಲ್ಪ ಚಪಲವಾಯಿತು. ನಾನು ಗೆಳೆಯನಿಗೆ ಹೇಳಿದೆ, ಈ ದಿನ ನಿನಗಾಗಿ ಹಾರ್ಸ್ ರೇಸ್ ಇದೆ, ನೀನು ಸಹಕರಿಸಬೇಕು ಅಂತ. ಆಯಿತು ಅಂತ ಹೇಳ್ದ. ಲೈಟಾಗಿ ಸ್ವಲ್ಪ ಡ್ರಿಂಕ್ಸ್ ಮಾಡಿದೆವು. ನನ್ನ ಹೆಂಡತಿಗೆ ಹೇಳಿದೆ, ಹಾಟ್ ಆಗಿ ಒಂದು ಸ್ಮಾಲ್ ಡ್ಯಾನ್ಸ್ ಮಾಡು ಅಂತ. ಅವಳು ಬಗ್ಗುತ್ತಾ ಕಾಲನ್ನು ಅಗಲಿಸುತ್ತಾ ಡ್ಯಾನ್ಸ್ ಮಾಡುತ್ತಿದ್ದಳು. ಹಾಗೆ ತನ್ನ ಚಡ್ಡಿ ತೆಗೆದು ಬಿಸಾಡಿದಳು. ಡ್ಯಾನ್ಸನ್ನು ಮಾಡುವಾಗ ಅವಳು ಕಾಲ್ಕಿಸಿದಳು. ಗೆಳೆಯನಿಗೆ ನನ್ನ ಹೆಂಡತಿಯ ನ್ಯೂಡಾಗಿ ಶೇವ್ ಮಾಡಿದ ತುಲ್ಲು ಕಂಡಿತು. ಶಾಕ್ ಆದ. ಹಾಗೆ ನಾನು ಹೋಗಿ ಹೆಂಡತಿಯನ್ನು ಸೋಫಾ ಮೇಲೆ ಕುಳಿಸಿ ಅವಳ ತೊಡೆ ಕಿಸಿದು ತುಲ್ಲನ್ನು ಅಗಲಿಸಿ ಗೆಳೆಯನಿಗೆ ತೋರಿಸಿದೆ. ಹೇಗಿದೆ ನನ್ನ ಮುದ್ದಾದ ಹೆಂಡತಿಯ ತುಲ್ಲು, ಎಷ್ಟು ಕಂಪಾಗಿ ಮಾದಕವಾಗಿದೆ ಸುವಾಸನೆ ಅಂತ ಹೇಳಿ ಚೀಪಿದೆ, ನೆಕ್ಕಿದೆ. ಗೆಳೆಯನು ಬಂದನು, ಮೂಸಿ ಸುವಾಸನೆ ಪಡೆದು ತಾನು ನೆಕ್ಕಿ ಚೀಪಿದ. ನನ್ನ ಹೆಂಡತಿಯ ಅವನ ತಲೆ ಹಿಡಿದು ಇನ್ನೂ ಗಟ್ಟಿಯಾಗಿ ತನ್ನ ತುಲ್ಲನ್ನು ಚೀಪಿಸಿಕೊಳ್ಳುತ್ತಾ ಚಪಲವನ್ನು ಈಡೇರಿಸಿಕೊಳ್ಳುತ್ತಿದ್ದಳು. ನಾನು ಹೇಳಿದೆ, ಇವತ್ತು ತ್ರೀಸಮ್, ನಿನಗೆ ನನ್ನ ಹೆಂಡತಿಯ ತುಲ್ಲು ಬೇಕೋ?
ಆರ್ ತಿಕದ ತೂತು ಬೇಕೋ ಅಂದೆ. ನಾನು ಇದಾಗಲೇ ನನ್ನ ಹೆಂಡತಿಯ ತುಲ್ಲನ್ನು ಅನುಭವಿಸಿದ್ದೇನೆ. ಗೆಳೆಯನಿಗಾಗಿ ಗಿಫ್ಟ್ ಇಂದಿನ ತುಲ್ಲು ಕೇಯುವುದು. ನಾನು ಮೊದಲು ಮಲಗಿದೆ, ನನ್ನ ಮೇಲೆ ಹೆಂಡತಿಯನ್ನು ಉಲ್ಟ ಮಲಗಿಸಿದೆ. ಅವಳ ಮೇಲೆ ಗೆಳೆಯನು ನನ್ನ ಹೆಂಡತಿ ಕವಿತಾಳ ತುಲ್ಲೊಳಗೆ ತುಣ್ಣೆ ಹೊಕ್ಕಿಸಿದನು. ಮೊದಲ ಬಾರಿಗೆ ಜುಮ್ ಅನ್ನಿತು ಅವನಿಗೆ. ಎಷ್ಟು ಕಟುಮಸ್ತಾದ ತುಲ್ಲು ಹಾಗೂ ನಾನು ತಿಕವನ್ನು ಕಿಸಿದು ತುಣ್ಣೆ ಹೊಕ್ಕಿಸಿದೆ. ಎಷ್ಟು ಮಜಾ ಅಂದ್ರೆ ಮಜಾ. ಕೇಯಲು ಹೆಂಡತಿಗೆ ಎರಡು ತುಣ್ಣೆಯ ಸುಖ ಒಮ್ಮೆಲೆ. ಕೆಲ ಹೊತ್ತಾಳೆ ತುಲ್ಲಿಂದ ಹಾಗೂ ತಿಕದಿಂದ ವೀರ್ಯ ತುಂಬಿದ್ರಿಂದ ಹೊರಕ್ಕೆ ಬರುತ್ತಿತ್ತು. ಕೇಯ್ದಾಟ ಮುಗಿದ ಮೇಲೆ ಹೆಂಡತಿಯ ತುಲ್ಲನ್ನು ಅಗಲಿಸಿ ಗೆಳೆಯನು ನೆಕ್ಕುತ್ತಿದ್ದನು ಅಂಡಾಣು ರಸವನ್ನು. ಸೆಕ್ಸಿ ನನ್ನ ಹೆಂಡತಿ. ಫ್ರೆಂಡ್ಸ್, ಜೀವನದಲ್ಲಿ ಸಖತ್ತು ಮಜಾ ಮಾಡಿ, ಸುಖದಲ್ಲಿ ಸದಾ ಕೇದಾಡಿ, ತುಲ್ಲು ಹಾಗೂ ತುಣ್ಣೆಗೆ ಸುಖ ಕೊಡಿ. Bye friends.